ಸುಭದ್ರೆಯ ಜನ್ಮ ಮತ್ತು ಪೂರ್ವಜನ್ಮದ ಸಂಪೂರ್ಣ ಕತೆ. ಒಂದು ಕಾಲದಲ್ಲಿ ಭೂಮಿಯ ಮೇಲೆ ಅಧರ್ಮ ಹೆಚ್ಚಾಗಿತ್ತು. ಅಸುರರ ಪಾಪಗಳಿಂದ ಧರೆ ನಲುಗುತ್ತಿತ್ತು. ದೇವತೆಗಳು ಸೇರಿ ಮಹಾವಿಷ್ಣುವಿನ ಶರಣಾಗತಿಯಾದರು. ಪ್ರಭು ರಕ್ಷಿಸು, ಭೂಮಿ ದುಃಖಿಸುತ್ತಿದೆ. ಆಗ ವಿಷ್ಣು ಉತ್ತರಿಸಿದನು, ನಾನು ವಾಸುದೇವ ದೇವಕಿಯ ಗರ್ಭದಲ್ಲಿ ಕೃಷ್ಣನಾಗಿ ಜನಿಸುತ್ತೇನೆ. ಯೋಗಮಾಯೆ, ನೀನು ನನ್ನ ಸಹಾಯಕ್ಕೆ ಬಾ. ಯೋಗಮಾಯೆಯು ಗೋಕುಲದ ಯಶೋದೆಯ ಗರ್ಭದಲ್ಲಿ ಅವತಾರ ಪಡೆದಳು. ಎಂಟನೇ ಸಂತಾನವಾಗಿ ಕೃಷ್ಣನು ಜನಿಸಿದಾಗ ವಾಸುದೇವನು ಅವನನ್ನು ಗೋಕುಲಕ್ಕೆ ಕೊಂಡೊಯ್ದು ಯೋಗಮಾಯೆಯನ್ನು ಮಥುರೆಗೆ ತಂದನು. ಕಂಸನು ಆ ಮಗುವನ್ನು ಕೊಲ್ಲಲು ಎತ್ತಿದಾಗ ಆಕೆ ಗಗನಕ್ಕೆ ಹಾರಿದಳು. ಓ ಕಂಸ, ನಿನ್ನ ಮರಣ, ಈಗಾಗಲೇ ಜನಿಸಿದ್ದಾನೆ. ಇಲ್ಲಿ ಯೋಗಮಾಯೆಯ ಕಾರ್ಯ ಮುಗಿಯಿತು. ಅವಳು ಸುಭದ್ರೆಯಾಗಿ ಹುಟ್ಟಿಲ್ಲ. ಈ ವಿಷಯವನ್ನು ಎಲ್ಲ ಪುರಾಣಗಳು ಸ್ಪಷ್ಟಪಡಿಸುತ್ತವೆ. ಸುಭದ್ರೆಯ ಹುಟ್ಟು ದ್ವಾರಕೆಯಲ್ಲಿ ವಾಸುದೇವನ ಪತ್ನಿ ರೋಹಿಣಿಯ ಗರ್ಭದಲ್ಲಿ ಜನಿಸಿದಳು. ಚಂದ್ರಕಾಂತಿಯಂತೆ ಹೊಳೆಯುವ ಒಂದು ಮಗಳು ಸುಭದ್ರೆ. ಆಕೆ ಬಲರಾಮ ಮತ್ತು ಕೃಷ್ಣನ ತಂಗಿ. ಅವಳ ಜನನದ ಸಂದರ್ಭದಲ್ಲಿ ದ್ವಾರಕೆಯಲ್ಲಿ ಹರ್ಷೋಲ್ಲಾಸ ತುಂಬಿತ್ತು. ಹರಿವಂಶದಲ್ಲಿ ಹೇಳಿರುವಂತೆ ಅವಳ ಮೂಲ ಹೆಸರು ಚಿತ್ರ. ನಂತರ ಅವಳಿಗೆ ಸುಭದ್ರ ಎಂಬ ಪ್ರಸಿದ್ಧ ಹೆಸರು ದೊರೆಯಿತು. ಅವಳ ಪೂರ್ವಜನ್ಮಗಳು ಪುರಾಣಗಳಲ್ಲಿ ಹೇಳಿರುವ ರಹಸ್ಯಗಳು. ಮೊದಲನೆಯದು ರಾಮಾಯಣ ಕಾಲದ ತ್ರಿಜಟೆಯ ರೂಪ. ಅವಳು ದ್ವಾಪರ ಯುಗದಲ್ಲಿ ಸುಭದ್ರೆಯಾಗುವ ಮೊದಲು ತ್ರೇತಾಯುಗದಲ್ಲಿ ಲಂಕೆಯ ತ್ರಿಜಟೆ ಎಂಬ ಹೆಸರಿನಲ್ಲಿ ಜನಿಸಿದ್ದಳು. ಅವಳು ವೀರ ವಿಭೀಷಣನ ಪುತ್ರಿ. ಅಶೋಕ ವಾಟಿಕೆಯಲ್ಲಿ ಸೀತಾಮಾತೆಗೆ ಧೈರ್ಯ ತುಂಬಿದಳು. ತನ್ನ ಕನಸಿನಲ್ಲಿ ರಾಮ ವಿಜಯವನ್ನು ಕಂಡು ಸೀತೆಗೆ ಹೇಳಿದರು, ಅಮ್ಮ, ರಾಮ ಗೆಲ್ಲುತ್ತಾನೆ, ಕಾಳಜಿ ಬೇಡ. ಯುದ್ಧದ ನಂತರ ಶ್ರೀರಾಮನು ತ್ರಿಜಟೆಗೆ ವರ ಕೊಟ್ಟನು. ನಿನ್ನ ಭಕ್ತಿ ನನ್ನ ಹೃದಯಕ್ಕೆ ಹತ್ತಿರವಾಯಿತು. ಮುಂದಿನ ಜನ್ಮದಲ್ಲಿ ನೀನು ನನ್ನ ವಂಶದಲ್ಲಿ ಜನಿಸುವೆ. ಅದು ಸುಭದ್ರೆಯಾಗಿ ಪರಿಪೂರ್ಣವಾಯಿತು. ಮತ್ತೊಂದು ಕತೆ ಸ್ಕಂದ ಪುರಾಣದಲ್ಲಿದೆ. ಅವಳು ಪೂರ್ವಜನ್ಮದಲ್ಲಿ ಮಾಧವಿ, ಮಹರ್ಷಿ ಗಾಲವ ಅವರ ಪುತ್ರಿ. ಲಕ್ಷ್ಮೀದೇವಿಯ ಶಾಪದಿಂದ ಕುದುರೆಯ ಮುಖವಿತ್ತು. ಆದರೆ ಅವಳು ತಪಸ್ಸು ಮಾಡಿ ವಿಷ್ಣುವಿನ ಅನುಗ್ರಹ ಪಡೆದು ಮನುಷ್ಯ ರೂಪ ಪಡೆದಳು. ಆ ತಪಸ್ಸಿನ ಫಲವಾಗಿ ಮುಂದಿನ ದ್ವಾಪರ ಯುಗದಲ್ಲಿ ಸುಭದ್ರೆಯಾಗಿ ಅವತಾರ ಪಡೆದಳು. ಮೂರನೆಯದ್ದು ಬ್ರಹ್ಮವೈವರ್ತ ಪುರಾಣದಲ್ಲಿ ಶತರೂಪೆಯ ಅಂಶಾವತಾರ. ಬ್ರಹ್ಮವೈವರ್ತ ಪುರಾಣ ಮತ್ತು ಗಾರ್ಗ ಸಂಹಿತೆ ಹೇಳುವಂತೆ ಸುಭದ್ರೆಯು ಮನುನ ಪತ್ನಿ, ಶತರೂಪೆಯ ಅಂಶ. ಅದರ ಪರಿಣಾಮ ಅವಳಿಗೆ ದೈವಿಕತೆ, ಮೃದು ಸ್ವಭಾವ, ಶೌರ್ಯ ಇವು ತುಂಬಿದ್ದವು. ಹಾಗಾದರೆ ಯಾಕೆ ಸುಭದ್ರೆಯು ಯೋಗಮಾಯೆ ಅಲ್ಲ?
ಬಹಳ ಜನರು ತಪ್ಪಾಗಿ ಹೇಳುತ್ತಾರೆ, ಸುಭದ್ರೆಯೇ ಯೋಗಮಾಯೆ. ಆದರೆ ಶಾಸ್ತ್ರದಲ್ಲಿ ಏನು ಹೇಳಿದೆ? ಯೋಗಮಾಯೆಯ ಕಾರ್ಯ ಕೃಷ್ಣನ ಜನನದ ವೇಳೆ ಮುಗಿಯಿತು. ಸುಭದ್ರೆ ಆದನಂತರ ಜನಿಸಿದಳು ದ್ವಾರಕೆಯಲ್ಲಿ, ರೋಹಿಣಿಯ ಗರ್ಭದಲ್ಲಿ. ಬ್ರಹ್ಮವೈವರ್ತ ಪುರಾಣ ಮತ್ತು ಹರಿವಂಶ ಎಲ್ಲಿಯೂ ಸುಭದ್ರೆಯ ಯೋಗಮಾಯೆ ಎಂದು ಹೇಳಲಿಲ್ಲ. ಅವಳು ದೈವಿಕ ಅಂಶಾವತಾರ, ಆದರೆ ಯೋಗಮಾಯೆ ಅಲ್ಲ.